ರಾಷ್ಟ್ರ ವಿರೋಧಿ ರಾಕೇಶ್ ಕಿಶೋರ್‌ಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಿರಿಯ ವಕೀಲ ಮಟಮಪ್ಪ ಆಗ್ರಹ. ರಾಷ್ಟ್ರ ವಿರೋಧಿ ರಾಕೇಶ್ ಕಿಶೋರ್‌ಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಿರಿಯ ವಕೀಲ ಮಟಮಪ್ಪ ಆಗ್ರಹ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಕೋರ್ಟಿನ ಸಭಾಂಗಣದಲ್ಲಿಯೇ ಶೂ ಎಸೆದಿರುವ ರಾಕೇಶ್ ಕಿಶೋರ್ ಒಬ್ಬ ರಾಷ್ಟ್ರ ವಿರೋಧಿ ವ್ಯಕ್ತಿಯಾಗಿದ್ದಾನೆ. ಶಾಂತಿ ಭಂಗಕ್ಕೆ ಕಾರಣವಾದ ಈತನ ಮೇಲೆ ಕೇಂದ್ರ ಸರ್ಕಾರ ದೇಶದ್ರೋಹದ ಪ್ರಕರಣದಡಿ ಕಠಿಣಾತಿ ಕಠಿಣ ಶಿಕ್ಷೆ ವಿಧಿಸಬೇಕು ಅಂತ ಅಖಿಲ ಭಾರತ ವಕೀಲರ ಒಕ್ಕೂಟದ ವಕೀಲ ಆರ್ ಮಟಮಪ್ಪ ಒತ್ತಾಯಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ಅಖಿಲ ಭಾರತ ವಕೀಲರ ಒಕ್ಕೂಟದಿಂದ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಇದು ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ನಡೆದ ದಾಳಿಯಲ್ಲ, ಬದಲಿಗೆ ದೇಶದ ನೂರ ನಲವತ್ತು ಕೋಟಿ ಜನರ ಮೇಲೆ ನಡೆದ ದಾಳಿ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಡೆದ ದಾಳಿ, ಪ್ರಧಾನಿ ಮತ್ತು ಅವರ ಸಚಿವ ಸಂಪುಟದ ಮೇಲೆ ನಡೆದ ದಾಳಿ, ಭಾರತದ ನ್ಯಾಯಾಂಗದ ವ್ಯವಸ್ಥೆಗೆ ಮಾಡಿದ ಅಪಮಾನವಾಗಿದೆ. ಇಂತಹ ಪ್ರಕರಣಗಳನ್ನು ಲಘುವಾಗಿ ಭಾವಿಸದೆ ಕೇಂದ್ರ ಸರ್ಕಾರ ತೀಕ್ಷ್ಣವಾಗಿ ಪರಿಗಣಿಸಬೇಕು ಅಂತ ಒತ್ತಾಯಿಸಿದ್ರು. ರಾಕೇಶ್ ಕಿಶೋರ್ ಎಸಗಿರುವ ಕೃತ್ಯ ಕೇವಲ ಆತನೊಬ್ಬ ಕಾರಣವಾಗಿ ಆಗಿಲ್ಲ, ಬದಲಿಗೆ ಇದರ ಹಿಂದೆ ಮನುವಾದಿ ಸಂಘಟನೆ ಮತ್ತು ರಾಜಕೀಯ ಮುಖಂಡರ ಬೆಂಬಲದಿಂದಾಗಿಯೇ ಹೀಗಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಈ ಘಟನೆಯನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಯಾವ ಕಾರಣದ ಕೈಗಳ ಬೆಂಬಲದಿಂದಾಗಿ ಈತ ಈ ರೀತಿಯ ಕೃತ್ಯ ಎಸಗಿದ್ದಾನೆ ಎಂಬುದನ್ನು ಪತ್ತೆ ಹಚ್ಚಿ ಅವರ ಹೆಡೆಮುರಿ ಕಟ್ಟುವ ಕೆಲಸ ಮಾಡಬೇಕು. ಆ ಮೂಲಕ ನ್ಯಾಯಾಂಗದ ಮೇಲಿನ ದಾಳಿಗೆ ಇತಿಶ್ರೀ ಹಾಡಬೇಕು ಅಂತ ಆಗ್ರಹಿಸಿದ್ರು. ಹಲವರು ಸಿಜೆಐ ಅವರನ್ನ ಜಾತಿಯಿಂದ ಗುರುತಿಸಿ ಅಪಮಾನಿಸುವ ಜೊತೆಗೆ ಧರ್ಮದ ಆಧಾರದಲ್ಲಿ ನಿಂದನೆಗೆ ತೊಡಗಿದ್ದಾರೆ. ರಾಕೇಶ್ ಕಿಶೋರ್ನ ಕುಕೃತ್ಯವನ್ನ ಖಂಡಿಸುವ ಬದಲಿಗೆ ಆತನ ಕೃತ್ಯವನ್ನ ಸಮರ್ಥಿಸಿ ಮಾತನಾಡುವವರು ನಿಜಕ್ಕೂ ಸಂವಿಧಾನವನ್ನ ಅರಿಯದೆ ಅವರು. ಹಿಂದೂ ನಾವೆಲ್ಲ ಒಂದು ಎನ್ನುವ ಮನುವಾದಿಗಳೇ ನಮ್ಮ ಹಿಂದೂ ಧರ್ಮದ ಕಿರುಕುಳ ಸಹಿಸದೆ ಬೌದ್ಧ ಧರ್ಮಕ್ಕೆ ಮತಾಂತರ ಆಗೋದು ಹೆಚ್ಚಾಗಿದೆ. ನಿಮ್ಮ ಕೊಳಕು ಮನಸ್ಥಿತಿ ಹೆಚ್ಚಾದಷ್ಟು ಹಿಂದೂ ಧರ್ಮದ ಅವನತಿ ಸನಿಹವಾಗಲಿದೆ ಅಂತ ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ ಅಂತ ಎಚ್ಚರಿಸಿದ್ರು.
ದಯವಿಟ್ಟು ಕೂಡ ತಾವು ಮಾಧ್ಯಮ ಪತ್ರಿಕಾ ಮಿತ್ರರು ಯೋಚನೆ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ಯಾಕಂದ್ರೆ ನೀವು ಪ್ರತಿಯೊಂದನ್ನು ಕೂಡ ಪರಿಶೀಲಿಸ್ತಕ್ಕಂಥವ್ರು. ಸಾಮಾನ್ಯ ವರ್ಗದ ಒಂದು ದಲಿತರು, ಅಲ್ಪಸಂಖ್ಯಾತರು ಅಥವಾ ಯಾವುದೇ ಸಮುದಾಯದಲ್ಲಿ, ಎಲ್ಲ ಸಮುದಾಯಗಳಲ್ಲೂ ಕೂಡ ಬಡವರಿದ್ದಾರೆ. ಅವರ ಪರಿಸ್ಥಿತಿಗಳು ಹಳ್ಳಿಗಳಲ್ಲಿ ಇನ್ನು ಯಾವ ರೀತಿ ಇರ್ಬೋದು ಅಂತಕ್ಕಂಥದ್ದನ್ನು ನಾವು ಇದರಿಂದ ಕಾಣ್ಬೋದಾಗಿದೆ. ಇದನ್ನ ಅರ್ಥ ಮಾಡ್ಕೊಬೇಕು. ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳು ಪಟ್ಟಬದ್ಧ ಹಿತಾಸಕ್ತಿಗಳು ಈ ದೇಶದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದೆ. ಇದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಇಷ್ಟು ವರ್ಷಗಳಿಂದನೂ ಕೂಡ ಈಗ ಒಂದು ಅವರ ಅಪೀಲ್ನ ಡಿಸ್ಮಿಸ್ ಆಯಿತು, ಅವ್ರು ಹಾಕಿರ್ತಕ್ಕಂಥ ಪಿಟಿಷನ್ ಡಿಸ್ಮಿಸ್ ಆಯಿತು. ಇವತ್ತು ನಾವು ಕೂಡ ಸಾಕಷ್ಟು ವಕೀಲರುಗಳು ನಾವು ಇದ್ದೀವಿ, ಪಿಟಿಷನ್ಗಳನ್ನ ಫೈಲ್ ಮಾಡ್ತೀವಿ. ಕೆಲವು ಅನುಕೂಲ ಆಗ್ಬೋದು, ಕೆಲವು ಅನುಕೂಲ ಆಗದೇ ಇರ್ಬೋದು ಮೆರಿಟ್ಸ್ ಮೇಲೆ. ಒಂದು ವೇಳೆ ನ್ಯಾಯಮೂರ್ತಿಗಳೇನಾದರೂ ಅಲ್ಲೇನಾದರೂ ಆಗಲಿಲ್ಲ ಅಂದರೆ ನಮ್ಗೆ ಅಪೀಲ್ ಹೋಗ್ತಕ್ಕಂಥ ಅವಕಾಶ ಇದೆ, ಅಪೀಲ್ ಹೋಗ್ಬೋದಾಗಿತ್ತು. ಈ ರೀತಿ ಇಡೀ ಭಾರತ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥದ್ದು, ಇಡೀ ಭಾರತ ಒಕ್ಕೂಟ ವ್ಯವಸ್ಥೆ ತಲ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ದುರ್ದೈವ. ಹಾಗಾಗಿ ಏನು ಇವತ್ತು ಈ ಒಂದು ಪೂರ್ವಗ್ರಹ ಪೀಡಿತರಾಗಿ ಏನು ಇವತ್ತು ಇದು ನಡೆದಿದೆ, ನಿಜವಾಗ್ಲೂ ಕೂಡ ಇವತ್ತು ಈ ಭವ್ಯ ಭಾರತದ ದೇಶದಲ್ಲಿ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ವಿಶೇಷವಾಗಿ ಜನಪ್ರತಿನಿಧಿಗಳು ವಿಶೇಷವಾಗಿ ಜನಪ್ರತಿನಿಧಿಗಳು ಇವತ್ತು ಈ ಒಂದು ಹುನ್ನಾರವನ್ನು ಮಾಡಿ ಈ ಕೃತ್ಯಗಳಿಗೆ ಮೂಲ ಕಾರಣನೇ ಅವರೇ ಅಂತ ಹೇಳ್ಬಿಟ್ಟು ಹೇಳಲೇಬೇಕಾಗುತ್ತೆ. ತುಂಬ ಸ್ಪಷ್ಟವಾಗಿ ಹೇಳ್ತಿ ಹೇಳ್ತೀನಿ, ತಾವು ನೋಡ್ಬೋದು ಏನು ಫ್ರೀಯಾಗಿ ಸಂವಿಧಾನದ ಅರಿವಿಲ್ಲ ಸರ್. ದಯವಿಟ್ಟು ಕೂಡ ಏನು ಇವತ್ತು ಜನಪ್ರತಿನಿಧಿಗಳಿದ್ದೀರಿ, ಅದು ಯಾವುದೇ ಪಕ್ಷದವರಾಗ್ಬೋದು, ಮುಕ್ತವಾಗಿ ಹೇಳ್ತಾ ಇದ್ದೀನಿ, ಪ್ರಿಯಾಂಬಲ್ನ ಓದಿ, ಪೀಠಿಕೆನ ಓದ್ಬಿಡ್ರಿ, ನಿಮ್ಗೆ ಇಡೀ ಸಂವಿಧಾನ ಓದ್ದಂಗೆ ಗೊತ್ತಾಗುತ್ತೆ. ಅದರ ಅರಿವೇ ಇಲ್ಲ ಇವತ್ತು ನೀವು ಜನಪ್ರತಿನಿಧಿಗಳಾಗಿ ಪಾಪ ಬಡವ್ರನ್ನ ಇವತ್ತು ಪ್ರತಿಯೊಂದು ಇದರಲ್ಲೂ ಕೂಡ ಅವ್ರನ್ನ ಪ್ರಚೋದನೆ ಕೊಟ್ಟು ಅವ್ರನ್ನ ಬೀದಿಗಿಳಿಸಿ ಇವತ್ತು ಅವ್ರನ್ನ ದಿಕ್ತಪ್ಪಿಸಿ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ. ಎಲ್ಲ ಸಮುದಾಯಗಳಲ್ಲೂ ಎಲ್ಲ ಸಮುದಾಯಗಳಲ್ಲೂ ಕೂಡ ಬಡವ್ರ ಮಕ್ಕಳು ಇವತ್ತು ಹಾಳಾಗ್ತಾ ಇದ್ದಾರೆ ಹೊರತು ಇವತ್ತು ಪಟ್ಟಬದ್ಧ ಹಿತಾಸಕ್ತಿಗಳಾಗಲಿ ಅಥವಾ ಪ್ರಬಲ ರಾಜಕಾರಣ ಜನಪ್ರತಿನಿಧಿಗಳ ಮಕ್ಕಳಾಗಲಿ ಅವರಾಗಲಿ ಇವತ್ತುವರೆಗೂ ಕೂಡ ಬೀದಿಗಿಳಿದಿಲ್ಲ. ಯಾಕೆ ನೀವು ಒಕ್ಕೂಟದ ವ್ಯವಸ್ಥೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದೀರಿ? ಹಾಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕೂಡಲೇ ಇವರ ಮೇಲೆ ಒಂದು ತೀಕ್ಷ್ಣವಾದಂಥ ಕ್ರಮವನ್ನು ಜರುಗಿಸಬೇಕು ಅಂತೇಳ್ಬಿಟ್ಟು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಹಾಗೂ ಕೇಂದ್ರ ಸರ್ಕಾರವನ್ನು ವಿಶೇಷವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಿಂದೂಗಳಲ್ಲಿ ಇವತ್ತು ನಾವೂ ಕೂಡ ಹಿಂದೂಗಳಾಗಿದ್ದೀವಿ, ನಾವು ಖಂಡಿತನೂ ಕೂಡ ನಾವೂ ಕೂಡ ಎಲ್ಲನೂ ಕೂಡ ಇವತ್ತು ನಾವು ಭಯಭಕ್ತಿಯಿಂದ ಪ್ರತಿಯೊಂದೂ ಕೂಡ ನಾವೂ ಕೂಡ ಆಚರಣೆ ಮಾಡಿಕೊಂಡು ಏನು ಪೂರ್ವ ನಮ್ಮ ಪೂರ್ವಿಕರು ಏನು ಅಡಿಪಾಯ ಹಾಕಿದ್ದಾರೆ ಅದರ ನೆರಳಲ್ಲೇ ಹೋಗ್ತಾ ಇದ್ವಿ. ಇವತ್ತು ನಾವೊಂದು ಮನವರಿಕೆ ಮಾಡ್ಕೋಬೇಕು, ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಬಡವ್ರ ಮೇಲೆ ಒಂದು ಸಂವಿಧಾನದ ಮೇಲೆ ಒಂದು ಉನ್ನತ ವ್ಯಕ್ತಿ ಮೇಲೇ ನೀವು ಇದು ಮಾಡಿದ್ದೀರಂದ್ರೆ ಈ ದೇಶದ, ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇತಿಹಾಸನೇ ಹೇಳುತ್ತೆ, ಈ ದೇಶದ ಆಸ್ತಿ, ಈ ದೇಶದ ಮೂಲ ಯಾರು ಅಂದರೆ ಆದಿನಿವಾಸಿಗಳು, ಮೂಲ ನಿವಾಸಿಗಳು, ಆದಿ ದ್ರಾವಿಡರು. ಇದು ತುಂಬ ಸ್ಪಷ್ಟವಾಗಿ ಹೇಳ್ತದೆ, ಇತಿಹಾಸನೇ ಹೇಳ್ತದೆ. ಇವತ್ತು ನೀವು ಹಿಂದೂ ಒಂದು ಹಿಂದೂ ಒಂದು ಅಂತ ಹೇಳ್ಬಿಟ್ಟು ಧರ್ಮದ ಮೇಲೆ ಈ ಥರ ರಾಜಕೀಯಗಳು ಮಾಡ್ಕೊಳ್ಳೋಂಗಿದ್ರೆ ಇವತ್ತು ಆದಿವಾಸಿಗಳು ಮತ್ತೆ ಅದರ ಜೊತೆಗೆ ಮೂಲ ನಿವಾಸಿಗಳು ಏನಾದರೂ ನೀವು ಈ ಧರ್ಮ ಈ ರೀತಿ ನೀವು ಕಿರುಕುಳ ಕೊಡ್ತಾ ಇದ್ರೆ ಹಿಂದೂ ಧರ್ಮದಲ್ಲಿ ಯಾರು ಇರ್ತಾರೆ ಹೇಳ್ರಿ? ಒಂದು ವೇಳೆ ಈ ರೀತಿ ನೀವು ಕಿರುಕುಳ ಕೊಡ್ತಾ ಇದ್ರೆ ನೀವು ಕೆಳಗಡೆಯಿಂದ ಮೇಲ್ಗಡೆವರೆಗೂ ಕೂಡ ಹಿಂದೂ ಧರ್ಮದ ಮೇಲೆ ರಾಜಕಾರಣ ಮಾಡ್ತಾ ಇರೋರು ಏನಾದರೂ ನೀವು ಇದೇ ರೀತಿ ಕಿರುಕುಳ ಕೊಡ್ತಾ ಇದ್ರೆ ಬೌದ್ಧ ಧರ್ಮಕ್ಕೋ ಅಥವಾ ಕ್ರಿಶ್ಚಿಯನ್ ಧರ್ಮಕ್ಕೋ ಇಡೀ ಇಡೀ ಆದಿವಾಸಿಗಳು ಮೂಲ ನಿವಾಸಿಗಳು ಸೇರ್ಕೊಂಡ್ಬಿಟ್ರೆ ಹಿಂದೂ ಧರ್ಮ ಎಲ್ಲಿರ್ತದೆ? ಬೇಕಾ ಇವೆಲ್ಲನೂ? ಯಾಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ದಿಕ್ತಪ್ಸಕ್ಕಂಥ ಕೆಲಸ ಮಾಡ್ತೀರಿ?
ಸುದ್ದಿಗೋಷ್ಠಿಯಲ್ಲಿ ಅಖಿಲ ಭಾರತ ವಕೀಲರ ಪರಿಷತ್ ಪದಾಧಿಕಾರಿಗಳಾದ ವಕೀಲರಾದ ಮಠಮಪ್ಪ, ರಮೇಶ್, ಅಯೂಬ್ ಖಾನ್, ಎನ್ ನರಸಿಂಹಪ್ಪ, ಮುನಿಕೃಷ್ಣಪ್ಪ, ಕೇಶವಮೂರ್ತಿ, ಮುನಿಕೃಷ್ಣಪ್ಪ, ಮಂಜುನಾಥ್, ಅಮರ್ ಮೂರ್ತಿ, ಪ್ರವೀಣ್ ಗಾಂಧಿ ಮತ್ತಿತರರು ಹಾಜರಿದ್ದರು. Jangalahalli Ashwath, Power News one, Chikkaballapur.